ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ ಒಂದು ಸಾವಿರ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳ ನೇಮಕಾತಿ ಪರ್ವವೇನೋ ಆರಂಭ ಆಗಿದೆ. ಆದ್ರೆ ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಇನ್ನೂ ಸಾಧ್ಯವಾಗಿಲ್ಲ. ಅಂದ್ರೆ ಅರ್ಜಿ ಸಲ್ಲಿಸೋದಕ್ಕೆ ಇನ್ನೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಹುನಿರೀಕ್ಷಿತ ನೇಮಕಾತಿಗಳ ಪೈಕಿ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಮಾರ್ಚ್ ನಾಲ್ಕನೇ ತಾರೀಕಿನಿಂದಲೇ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ KEA ಮಾಹಿತಿನ ಹಂಚಿಕೊಂಡಿತ್ತು. ಆದ್ರೆ ಇವತ್ತು ದಿನಾಂಕ ಹತ್ತೊಂಬತ್ತಾದರೂ ಕೂಡ ಇನ್ನೂ ತನಕ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಅಂದ್ರೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಬೇಕಾದಂತಹ ಲಿಂಕ್ ಅನ್ನು ಕೂಡ ಇಲಾಖೆ ವೆಬ್ಸೈಟ್ ನಲ್ಲಿ ಪ್ರಕಟಪಡಿಸಿಲ್ಲ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳ ಅರ್ಜಿ ಸಲ್ಲಿಕೆಗೆ ಸಂಬಂಧಪಟ್ಟಂತೆ ನಾವು ಪೇಮೆಂಟ್ ಇಂಟರ್ಫೇಸ್ ಅನ್ನ ರೆಡಿ ಮಾಡ್ತಾ ಇದೀವಿ, ಹಾಗಾಗಿ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ ಅನ್ನುವಂತ ಮಾಹಿತಿಯನ್ನ ಈಗಾಗಲೇ ಅವರು ಪೋಸ್ಟ್ಪೋನ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಟ್ಟಿದ್ರು. ಜೊತೆಗೆ ಈಗ ಯಾವಾಗ ನಿಖರವಾಗಿ ಕರಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಕೆ ಆರಂಭ ಆಗುತ್ತೆ ಅನ್ನುವಂತಹ ಪ್ರಶ್ನೆಯನ್ನ ಇವತ್ತು ನಾನು ಇಲಾಖೆಯೊಂದಿಗೆ ಮಾತನಾಡಿದಾಗ ಅವರು ಆದಷ್ಟು ಶೀಘ್ರದಲ್ಲಾಗುತ್ತೆ, ಆದರೆ ನಾವು ಯಾವುದೇ ನಿಖರವಾದ ದಿನಾಂಕವನ್ನ ನಿಮ್ ಜೊತೆಗೆ ಹಂಚಿಕೊಳ್ಳೋದಿಲ್ಲ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈಗಾಗಲೇ ಅದು ನಾಲ್ಕನೇ ತಾರೀಕಿನಿಂದ ಆರಂಭ ಆಗ್ಬೇಕಾಗಿತ್ತು, ಬಟ್ ಇವತ್ತು ಹದಿನೈದು ದಿನಗಳ ನಂತರವೂ ಕೂಡ ಅದಿನ್ನೂ ಓಪನ್ ಆಗಿಲ್ಲ. ಕಾರಣ ಏನ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಶುಲ್ಕ ಪಾವತಿಯ ಇಂಟರ್ಫೇಸ್ ಅನ್ನ ಅವರು ಸಿದ್ಧಪಡಿಸ್ತಾ ಇದ್ದಾರಂತೆ. ಆ ಪ್ರೊಸೆಸ್ ಇರೋದ್ರಿಂದ ಅದನ್ನ ರೆಡಿ ಮಾಡ್ತಾ ಇರೋದ್ರಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಒಂದು ಪ್ರಕ್ರಿಯೆಯನ್ನ ಟೆಂಪರರಿ ಅವರು ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಷ್ಟೇ ನಾನು ಇಲಾಖೆಯೊಂದಿಗೆ ಮಾತನಾಡಿದಾಗ ಅವರು ಆದಷ್ಟು ಶೀಘ್ರ ಅದು ಓಪನ್ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನಾನು ಇಲಾಖೆಯೊಂದಿಗೆ ಮಾತನಾಡಿದಾಗ ಅವರು ನೀಡಿದ ಉತ್ತರ ಏನಿದೆ ಅನ್ನೋದನ್ನ ನೀವೇ ಕೇಳಿ.
ನಮ್ಮ ಎಲ್ಲಾ ಕಾರ್ಯನಿರ್ವಾಹಕರು ಈಗ ಬೇರೆ ಕರೆಗಳಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು.
ಹಲೋ.
ಹಲೋ
ಹೇಳಿ.
ಮೇಡಮ್, ನಮಸ್ತೆ ಮೇಡಮ್. ಅದು ವಿಲೇಜ್ ಅಕೌಂಟೆಂಟ್ದು ಅಪ್ಲಿಕೇಶನ್ ಇನ್ನು ಯಾವಾಗ ಓಪನ್ ಆಗ್ಬೋದು?
ಪೋಸ್ಟ್ಪೋನ್ ಆಗಿದೆ ಸರ್, ಸದ್ಯದಲ್ಲೇ ಕೊಡ್ತೀವಿ, ವೆಬ್ಸೈಟ್ ಚೆಕ್ ಮಾಡ್ತಾ ಇರಿ.
ಓಕೆ, ಅಂದರೆ ಮ್ಯಾಮ್ ಪರ್ಟಿಕ್ಯುಲರ್ ಡೇಟ್ ಇನ್ನು ಯಾವುದು ಅನೌನ್ಸ್ ಆಗಿಲ್ಲ?
ಡೇಟ್ಸ್ ಎಲ್ಲ ಹೇಳೋಕ್ಕಾಗಲ್ಲ sir.
Okay madam, thank you.
Okay.
Yes, ನೀವು ಕೂಡ KEA ಜೊತೆಗೆ ಮಾತನಾಡಿದ ಆಡಿಯೋ ಕಾಲ್ ರೆಕಾರ್ಡ್ ಅನ್ನ ಕೇಳಿದ್ರಿ ಅಂತ ಭಾವಿಸ್ಕೊಳ್ತೀನಿ. ಇನ್ನೊಂದು ವಾರದಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸುವ ಲಿಂಕ್ ಕೂಡ ಓಪನ್ ಆಗುತ್ತೆ, ಅರ್ಜಿ ಸಲ್ಲಿಸುವಿಕೆ ಕೂಡ ಆರಂಭ ಆಗುತ್ತೆ. ಅರ್ಜಿ ಸಲ್ಲಿಸುವಿಕೆ ಆರಂಭವಾದ ತಕ್ಷಣ ಮತ್ತಷ್ಟು ಮಾಹಿತಿಗಳನ್ನ, ಮತ್ತಷ್ಟು ಲೈವ್ ಅಪ್ಡೇಟ್ಸ್ಗಳನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಉಪಯೋಗಕಾರಿಯಾಗಿತ್ತು ಅಂದ್ರೆ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಶೇರ್ ಮಾಡಿ, ಹಾಗೆ ಮರೆಯದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.